ಸುದೀಪ್ ಸರ್ ನಿಮ್ಮನ್ನ ಎಷ್ಟೆಲ್ಲ ಕಾಲ್ ಮಾಡಿ ಮಾತಾಡ್ತಿದ್ದಾರೆ, ಏನೇನು ಕೊಟ್ಟಿದ್ದಾರೆ ವಿಚಾರಗಳನ್ನ, ಇದಿರ್ಲಿ ಇದಿರ್ಲಿ ಅಂತ ಹೇಳಿ ಏನೇನು ಸಲಹೆಗಳು ಕೊಟ್ಟಿದ್ದಾರೆ?
ಸುದೀಪ್ ಸರ್ ಜೊತೆಗೆ ಸಿನಿಮಾ ಶುರುವಾಗೋದಕ್ಕಿಂತ ಮುಂಚೆ ಡಿಟೈಲ್ ಆಗಿ ಒಂದು ಆರರಿಂದ ಏಳು ದಿವಸ, ಒಂದು ವಾರ ಅವರ ಬೆಂಗಳೂರು ಮನೆಯಲ್ಲಿ ಮತ್ತು ಹೈದರಾಬಾದ್ ಮನೆಯಲ್ಲಿ ಎಲ್ಲ ಕಡೆ discuss ಮಾಡಿದ್ವಿ. Scene to scene discussion Sudeep sir ಜೊತೆಗೆ ಸ್ಕ್ರೀನ್ ಪ್ಲೇ ಬಗ್ಗೆ ಮಾಡಬೇಕಾದ್ರೆ ತುಂಬಾ ಒಳ್ಳೊಳ್ಳೆ ಇನ್ಪುಟ್, ತುಂಬಾ ಒಳ್ಳೊಳ್ಳೆ ಹೊಳಹುಗಳು ಅವರಿಂದ ನಮಗೆ ಸಿನಿಮಾ ಸಿಕ್ತು. ಆದ್ರಿಂದ ಸಿನಿಮಾದ ತೂಕ ಮತ್ತು ಸಿನಿಮಾದ ಏನಂತಾರೆ ಘನತೆ ಇನ್ನು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಅವರಿನ್ನು ಪೂರ್ತಿ ಸಿನಿಮಾನ ಮುಂದಿನ ವಾರ ನೋಡ್ತಾ ಇದ್ರೆ ಅವರೇ ಸೋಫಾರ್ ಅವರು ಕೊಟ್ಟಿರೋ ಎಲ್ಲ ಇನ್ಪುಟ್ಸ್ ನಲ್ಲೂ ಒಂದು ಒಂದು ಡಿಗ್ನಿಟಿ ಇದೆ. ಜೊತೆಗೆ ಆ ಏನಂತಾರೆ ಸಿನಿಮಾದ ಸಿನಿಮಾದ ಘನತೆ ಜಾಸ್ತಿ ಮಾಡೋದಕ್ಕೆ ಏನೇನ್ ಬೇಕೋ ಅದೆಲ್ಲನೂ ಸುದೀಪ್ ಸರ್ ಪ್ರತಿ ಸತಿನೂ ಪಾಯಿಂಟ್ ಔಟ್ ಮಾಡ್ತಾರೆ. ಅಂಡ್ ಸೋಫಾರ್ ನಾವ್ ಏನೇನ್ ಮಾಡಿದೀವಿ ಎಲ್ಲ ತೋರಿಸಿದೀವಿ. ಅಂಡ್ ಅವರಿಗೆ ನಮ್ಮ ಟೈಟಲ್ ಟೀಸರ್ ಇಷ್ಟ ಆಗಿತ್ತು, ಟೀಸರ್ ಕೂಡ ಇಷ್ಟ ಆಗಿತ್ತು. ಅಂಡ್ ಈಗ I hope he likes the film and ಅದಾದ್ಮೇಲೆ ಜನರಿಗೂ ಇಷ್ಟ ಆಗುತ್ತೆ ಅಂತ.
ಓಕೆ ಸರ್, ಇವಾಗ ನಿಮ್ ನಿಮ್ಮಲ್ಲಿ ಏನೋ ಇದೆ, ನಿಮ್ಮಲ್ಲಿ ಏನೋ ಒಂದು ಪ್ರತಿಭೆ ಇದೆ, ನೀವು ಮಾಡ್ತೀರಾ ಅಂತ ಹೇಳಿ ನಿಮ್ಗೆ ಈ ಒಂದು ಅವಕಾಶ ಸಿಕ್ಕಿದೆ. ಹಂಡ್ರೆಡ್ ಪರ್ಸೆಂಟ್ ಅದನ್ನ ಪ್ರೂವ್ ಮಾಡ್ಕೊಳ್ತಾ ಇದ್ದೀರಾ. ಈಗ ರಿಲೀಸ್ ಆಗಿರೋ ಹಾಡಾಗಿರ್ಬೋದು, ಸಣ್ಣ ಪುಟ್ಟ ತುಣುಕುಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಜನ ತುಂಬಾ ಸ್ವೀಕಾರ, ಅದ್ಭುತವಾಗಿ ಸ್ವೀಕಾರ ಮಾಡಿದ್ದಾರೆ. ನಮ್ಗಳಿಗೂ ಕೂಡ ಇಷ್ಟ ಆಗಿದ್ದಾವೆ. ಸೊ ನಮ್ಗೆ ಈ ವಿವೇಕ್ ಯಾರು, ಹೇಗೆ ಈ ಟೀಮ್ ಕೈಗೆ ಸಿಕ್ಕಿದ್ರು, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ನಾನು ಮೂಲತಃ ಮೈಸೂರಿನ ಮೈಸೂರಿನ ಬೆಂಗಳೂರು ನಮ್ಮ ಹೋಮ್ ಟೌನ್, ಬಟ್ ಇರೋದೆಲ್ಲ ಮೈಸೂರು. ಸೊ ಮೈಸೂರಿನಲ್ಲಿ ನಾನು ಮಹಾರಾಜಸ್ ಕಾಲೇಜ್ನಲ್ಲಿ ಜರ್ನಲಿಸಮ್. ಸೊ ಅದಾದ್ಮೇಲೆ ನಾನು ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ನಾಲ್ಕೈದು ಸಿನಿಮಾಗಳನ್ನು ಮಾಡಿದ್ದೀನಿ. ಈ ತಂಡಕ್ಕೆ ನಾನು ಸಿಕ್ಕಿದ್ದು ಮುಖ್ಯ ಕೊಂಡಿ ಆಕ್ಚುಲಿ ಗೆಳೆಯ ತಾರಿಣ ಅಂತ ಮೊದಲೇ ಹೇಳ್ತಾ ಸಂಜಯನೇ ನನ್ನನ್ನು ಕಾರ್ತಿಕ್ ಮತ್ತೆ ಯೋಗಿ ಅವ್ರ ಹತ್ರ ಕರ್ಕೊಂಡು ಹೋಗಿದ್ದು. ಅಂಡ್ ಅದಾದ್ಮೇಲೆ ಈ ಕಾಸ್ಟಿಂಗ್ ಐಡಿಯಾ ಕೂಡ ಬಂದಿದ್ದು ಧನಂಜಯ. ಸೊ ಈ ತಂಡಕ್ಕೆ ನಾನು ಸಿಕ್ಕಿದ್ದ ಒಂದು ಕ್ರೆಡಿಟ್ ಏನಿದೆ ಅದೆಲ್ಲ ಕಂಪ್ಲೀಟ್ಲಿ.
ಹೇಗಿತ್ತು ಸರ್ ಓವರ್ ಆಲ್ ಚಿತ್ರೀಕರಣದ ಜನಗಳು ಮಾಡ್ತಿದ್ದಾರೆ? ಅಂಡ್ ನಾವು ನಿಮ್ಮ ಬಾಯಿಂದಲೇ ಹೇಳ್ತಾರೆ, ನಾವು ಈ ಮ್ಯಾಂಗೋ ಪಚ್ಚ ಸಿನಿಮಾನ ಯಾವಾಗ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಬಂದ್ವಿ. ಇನ್ನೊಂದು ಮ್ಯಾಂಗೋ ಪಚ್ಚ ಟೈಟಲ್ ಯಾಕೆ ಮ್ಯಾಂಗೋ ಪಚ್ಚ?
ಓಕೆ, ಟೈಟಲ್ ಬಗ್ಗೆ ಜಾಸ್ತಿ ಹೇಳಕ್ಕಾಗಲ್ಲ first of all. So decode ಮಾಡಿರೋರು ಒಂದಷ್ಟು ಜನ ಮಾಡಿದ್ದಾರೆ ಆಲ್ರೆಡಿ. ಚಿತ್ರೀಕರಣದ ಅನುಭವ ತುಂಬಾ ತುಂಬಾ ಸ್ಪೆಷಲ್ ಆಗಿತ್ತು. ನಾವು ಸುಮಾರು ತೊಂಬತ್ತೈದು ಪರ್ಸೆಂಟ್ ಶೂಟಿಂಗ್ ಮೈಸೂರಿನಲ್ಲೇ ಮಾಡಿದ್ದೀವಿ. ಜೊತೆಗೆ ರಿಯಲ್ ಲೊಕೇಶನ್ಸ್ ಮಾಡಿದ್ದೀವಿ, ಯಾವುದು ಸೆಟ್ ಇಲ್ಲ ಅದರಲ್ಲಿ. ಅಂಡ್ ಇದಕ್ಕಿಂತ ಮುಂಚೆ ಮೈಸೂರಿನಲ್ಲಿ ತುಂಬಾ ಸಿನಿಮಾಗಳಾಗಿದೆ. ಅಂದ್ರೆ ನಾವು ತುಂಬಾ ನೋಡಿದ್ವಿ, ತುಂಬಾ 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 ಸಿನಿಮಾಗಳು ಐವತ್ತರವತ್ತು ವರ್ಷಗಳಿಂದ ಸಿನಿಮಾಗಳಾಗ್ತಾನೆ ಇದೆ. ಆದ್ರೆ ಆ, ನಾವು ಮೈಸೂರವರಾಗಿರೋದ್ರಿಂದ ನಮ್ಗೆ ಮೈಸೂರು ಸಿನಿಮಾ ನಾವು ಸ್ಕ್ರೀನ್ ಅಲ್ಲಿ ನೋಡಿದಾಗ ನಮ್ಗೆ ಅನ್ನಿಸ್ತಾ ಇತ್ತು, ಇಲ್ಲಪ್ಪ ನಮ್ಮೂರು ಈ ತರ ಇಲ್ವಲ್ಲ, ಇನ್ನೂ ಏನೇನೋ ಇದೆ ನಮ್ಮೂರಲ್ಲಿ, ಯಾಕೆ ಅದನ್ನ ಯಾಕೆ ಎಕ್ಸ್ಪ್ಲೋರ್ ಮಾಡಲ್ಲ ಅಂತ. ಆ, ಅಂದ್ರೆ ಅಫ್ಕೋರ್ಸ್ ತುಂಬಾ ಚೆನ್ನಾಗಿ ತೋರಿಸಿದ್ರೆ ಇದುವರೆಗೂ ಏನೇನು ಮೈಸೂರಿನಲ್ಲಿ ಸ್ಕ್ರೀನ್ ಮೇಲೆ ನಾವೇನ್ ನೋಡಿದ್ವಿ ತುಂಬಾ ಚೆನ್ನಾಗಿ ಬಂದಿದೆ. ಆದ್ರೆ ನಮ್ಮೂರಿನ ಇನ್ನೊಂದಷ್ಟು ಚಿಕ್ಕ ಚಿಕ್ಕ ಊರುಗಳು, ಇನ್ನೊಂದಷ್ಟು ಚಿಕ್ಕ ಚಿಕ್ಕ ಆ, ಗಲ್ಲಿಗಳು, ಅಲ್ಲಿಯ ಜನ, ಅಲ್ಲಿಯ ಆಚಾರ ವಿಚಾರ, ಅಲ್ಲಿಯ ಅವರ ಲೈಫ್ ಏನಿದೆ ಅದನ್ನ ತೋರಿಸೋ ಆಸೆ ಇತ್ತು. ಸೊ ಹಾಗಾಗಿ ಆ, ಮೈಸೂರಿನ ಮೈಸೂರಲ್ಲೇ ಫಿಲ್ಮ್ ಬೇಸ್ ಮಾಡಿದ್ದು. ಚಿತ್ರೀಕರಣ ತುಂಬಾ ಚೆನ್ನಾಗಾಯ್ತು. ಜನರ ಕೋಆಪರೇಷನ್ ತುಂಬಾ ಮುಖ್ಯ. ಯಾಕಂದ್ರೆ ರಿಯಲ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ಜನರ ಕೋಆಪರೇಷನ್ ತುಂಬಾ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಹಿಂದೆ ನಡ್ಕೊಂಡು ಹೋಗ್ತಿರೋರು ಯಾರೋ ಕ್ಯಾಮ್ರಾ ನೋಡಿದ್ರು ಅಂತ ಮತ್ತೆ ಮತ್ತೆ ಸಿನಿಮಾ ಮಾಡ್ಬೇಕಾಗುತ್ತೆ. ಸೊ ಆ crowd control everything it's it's a heavy process. ತುಂಬಾ ಆ, ಏನಂತಾರೆ ದಣಿಸುವಂತ ಪ್ರಾಸೆಸ್. ತುಂಬಾ ಕೂಗಾಡ್ಬೇಕಾಗುತ್ತೆ, ತುಂಬಾ ಜನರ ಜೊತೆಗೆ ನಾವು ಪೊಲೈಟ್ ಆಗಿ ಮಾತಾಡ್ಬೇಕಾಗುತ್ತೆ, ಅಣ್ಣ ಅಪ್ಪ ಸ್ವಲ್ಪ ಹಿಂದೆ ಹೋಗಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ಅದನ್ನೆಲ್ಲ ತಂಡ ತುಂಬಾ ಚೆನ್ನಾಗಿ, ಅದ್ರಲ್ಲಿ ನಂದೇನು ಕ್ರೆಡಿಟ್ ಇಲ್ಲ, ಅದೆಲ್ಲ ಮಾಡಿರೋದು ನಿರ್ದೇಶನ ತಂಡ. ಅದನ್ನೆಲ್ಲ ಅವರೆಲ್ಲ ಮಾಡಿರೋದ್ರಿಂದ ಚಿತ್ರೀಕರಣದ ಅನುಭವ ಚೆನ್ನಾಗಾಗಿದೆ. ಯಾಕಂದ್ರೆ ಅವ್ರು ಯಾರು ಅದನ್ನ ಅಷ್ಟ್ ಚೆನ್ನಾಗಿ ಕ್ರೌಡ್ ಕಂಟ್ರೋಲ್ ಆಗಿರ್ಬೋದು, ಬೇರೆ ಎಲ್ಲ ಕೆಲಸ ಮಾಡಿಲ್ದಲೇ ಇದ್ದಿದ್ರೆ ನಮಗೆ ಶೂಟ್ ಮಾಡ್ಬೇಕಾದ್ರೆ ಅನುಭವ ಚೆನ್ನಾಗಾಗ್ತದೆ. ಸೊ ಇದೆಲ್ಲ ತುಂಬಾ ದೊಡ್ಡ ಒಂದು ಡಾಮಿನೋ ಎಫೆಕ್ಟ್ ಇದೆ, ಇಡೀ ತಂಡ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ. ಪ್ಲಸ್ ಮೈಸೂರಲ್ಲಿ ಇದುವರೆಗೂ ನಮ್ಮ ಟೀಸರ್ ನಲ್ಲೂ ನಾವು ಅದೊಂದು ಶಾಟ್ ತಂದ್ರೆ ಜಾಲರಿ ಹಿಂದೆ ಮ್ಯಾಂಗೋ ಪಚ್ಚ ನಿಂತ್ಕೊಂಡು ಇಡೀ ಸಿಟಿನ ನೋಡ್ತಾ ಇರ್ತಾರೆ. ಸೊ ಅದು ಮೊದಲನೇ ಸತಿ ಮೈಸೂರನ್ನ ಆ ಆಂಗಲ್ ನಲ್ಲಿ ಯಾರು ಅಂದ್ರೆ ಸಿನಿಮಾದಲ್ಲಿ ತೋರಿಸಿದ್ರು. ಅಲ್ಲಿವರೆಗೂ ನೋ ಕ್ಯಾಮ್ರಾ ಶಾಟ್ ಅಂದ್ಬಿಟ್ಟು. ಸೊ ಆ ತರದ ತುಂಬಾ ಜಾಗಗಳನ್ನ ನಾವು ಮೈಸೂರಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ವಿ. ಆ, ನಾವು ಇನ್ಫ್ಯಾಕ್ಟ್ ನಮ್ಮ ಸಿನಿಮಾದ ನಾಯಕ ನಟಿ ಪಾತ್ರ ಒಂದು ಟೀ ಅಂಗಡಿ ಇಟ್ಕೊಂಡಿರುತ್ತೆ. ಸೊ ಆ ಟೀ ಅಂಗಡಿ ಸೆಟ್ ನ ನಾವು ಆ, ಮೈಸೂರಲ್ಲಿ ಹಾಕಿದ್ವಿ. ಟೀ ಅಂಗಡಿ ನಾವೇ ಕ್ರಿಯೇಟ್ ಮಾಡಿದ್ವಿ ಮೈಸೂರು ಡಿ ಸಿ ಆಫೀಸ್ ಹತ್ರ. ಸೊ ಒಂದಷ್ಟು ಜನ ಮೈಸೂರವ್ರು ನಮ್ಮ ಗೆಳೆಯರು ಎಲ್ಲ ಬಂದಾಗ ಆ, ಆ ಟೀ ಅಂಗಡಿ ನಾವು ಸೆಟಪ್ ಮಾಡ್ಬೋದಲ್ಲ, ಈ ಟೀ ಅಂಗಡಿ ಇತ್ತ ಮೊದಲೇನೆ ಅಂತ ಕೇಳಿದ್ವಿ. ಸೊ ಆ ತರ ರಿಯಲ್ ಸ್ಪೇಸಸ್ ನ ನಾವು ಮೈಸೂರು ಒಳಗಡೆ ಕ್ರಿಯೇಟ್ ಮಾಡಿದೀವಿ. ತುಂಬಾ ಅನ್ಯೂಶುವಲ್ ಆಗಿರುವಂತ ಸ್ಪೇಸಸ್ ನ ಕ್ರಿಯೇಟ್ ಮಾಡಿದೀವಿ. ಸೊ ಹಾಗಾಗಿ ಮೈಸೂರಲ್ಲಿ ಶೂಟ್ ಮಾಡಿದ್ದು ತುಂಬಾ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್.
ರಿಲೀಸ್ ಆಗಿದೆ ಸರ್?
ರಿಲೀಸ್ ಜನವರಿ ಹದಿನೈದು, ಜನವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ರಿಲೀಸ್ ಆಗುತ್ತೆ. ಸೊ.